ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನು ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಮಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಅಂತರಿಕ್ಷಂ ಪೃಥಿವೀಂ ಕ್ಷಿಯಂತಿ ತೇನ ಸರ್ಪಾಸೋಕವಮಾಗಮಿಷ್ಠಾಃ. ಯೇ ರೋಚನೆ ಸೂರ್ಯಸ್ಯಾಪಿ ಸರ್ಪಾಃ ಯೇ ದಿವಂ ದೇವೀಮನುಸಂಚರಂತಿ ಯೇಷಾಮಾಶ್ರೇಷಾ ಅನುಯಂತಿ ಕಾಮಂ ತೇಭ್ಯಃ ಸರ್ಪೇಭ್ಯೋ ಮಧುಮಜ್ಜುಹೋಮಿ.
ಲಕ್ಷ್ಮೀದೇವಿ ಬೆಟ್ಟ ಅಂತ ಹೇಳುವ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರದ ಈ ಒಂದು ಬೆಟ್ಟ ಏನಿದೆ, ಈ ಬೆಟ್ಟದ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ನೆಲೆ ನಿಂತು ಕಳೆದ ನಲವತ್ತೇಳು ವರುಷಗಳಿಂದ ಇಲ್ಲಿಗೆ ಬರುವ ಭಕ್ತರಿಗೆ ಅವರ ಕಷ್ಟಗಳ ಪರಿಹಾರ, ಇಷ್ಟಾರ್ಥದ ಪ್ರಾಪ್ತಿ, ಬದುಕಿನಲ್ಲಿ ಶಾಂತಿ ನೆಮ್ಮದಿಯನ್ನು ಕರುಣಿಸಿಕೊಡ್ತಾ ಇದ್ದಾಳೆ ಅಂತ ಹೇಳುವುದನ್ನ ಸಾವಿರಾರು ಜನ ಕಣ್ಣಾರೆ ಕಂಡಿದ್ದಾರೆ. ಇಲ್ಲಿನ ಧರ್ಮದರ್ಶಿಗಳು, ಇಲ್ಲಿನ ಸ್ವಾಮಿಗಳು ನಿಷ್ಠೆಯಿಂದ ನಲವತ್ತೇಳು ವರ್ಷಗಳಿಂದ ಬೆಳಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳಿಂದ ಶುಚಿರ್ಭೂತರಾಗಿ ನಿಷ್ಠೆಯಿಂದ ಹಿಂದಿನ ದಿವಸದ ಗರ್ಭಗುಡಿಯಲ್ಲಿ ದೇವರಿಗೆ ಸಮರ್ಪಿಸಿದಂತಹ ಹೂವುಗಳನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಹೊಸ ಹೂವನ್ನು ಹಾಕಿ ದೇವರಿಗೆ ಅಲಂಕಾರವನ್ನ ಮಾಡಿ ಊದುಬತ್ತಿಯನ್ನ ಬೆಳಗಿಸಿ ದೀಪಗಳನ್ನ ಬೆಳಗಿಸಿ ಮಹಾಪೂಜೆಯನ್ನು ನೆರವೇರಿಸ್ತಾ ಬಂದಿರುವುದರಿಂದ ಅವರ ಭಕ್ತಿಗೆ, ಅವರ ಶ್ರದ್ಧೆಗೆ ಇಲ್ಲಿ ದೇವಿ ಒಲಿದಿದ್ದಾಳೆ ಅಂತ ಹೇಳುವುದನ್ನ ಎಷ್ಟೋ ಜನ ಕಂಡಿದ್ದಾರೆ. ಇಲ್ಲಿಯೇ ಯಾಕೆ ಆ ಕಾರಣಿಕ ಅಂತಂದರೆ ನಮಗೆ ಗೊತ್ತಿಲ್ಲ. ದೇವರ ಶಕ್ತಿ ತುಂಬ ವಿಚಿತ್ರವಾದದ್ದು, ನಮ್ಮ ಬುದ್ಧಿಶಕ್ತಿಗೆ ನಿಲುಕದ ಸಂಗತಿ. ಯಜ್ಞ ಯಾಗಾದಿಗಳು ನಡೆದಿರುವ ಜಾಗ ಅದಾಗಿರಬಹುದು, ಋಷಿಮುನಿಗಳ ತಪಸ್ಸು ಆ ಜಾಗದಲ್ಲಿ ನಡೆದಿರಬಹುದು, ಅಥವಾ ಧರ್ಮನಿಷ್ಠರಾದಂಥ ರಾಜ ಮಹಾರಾಜರುಗಳು ದಾನ ಧರ್ಮಾದಿಗಳನ್ನ ಮಾಡಿರಬಹುದು, ಧರ್ಮಾನುಷ್ಠಾನಗಳು ನಡೆದಿರಬಹುದು. ಅಂತಹ ಜಾಗವನ್ನ ದೇವರು ತಮ್ಮ ಲೀಲೆಯನ್ನ ತೋರಿಸುವುದಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಯಾಕೆ ಬಂತು ಅಂತ ಗೊತ್ತಿಲ್ಲ ಈ ಬೆಟ್ಟದ ಕ್ಷೇತ್ರಕ್ಕೆ ಕಾರಣಿಕ. ಆದರೆ ಸತ್ಯ ಅಂತೂ ಹೌದು. ಇಲ್ಲಿಗೆ ಮದುವೆಯಾಗಿ ಮಕ್ಕಳ ಭಾಗ್ಯ ಇಲ್ಲದವರು ಬಂದು ಅಮ್ಮನವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಹೋದ ನಂತರ ಸಂತಾನ ಭಾಗ್ಯ ಅನುಗ್ರಹವಾದಂತಹ ಘಟನೆ. ಬದುಕಿನಲ್ಲಿ ಬೇರೆ ಬೇರೆ ರೀತಿಯ ಗಂಡ ಹೆಂಡತಿ ಸಮಸ್ಯೆ ಅಥವಾ ಜಾಗಕ್ಕೆ ಇರುವಂತಹ ತೊಂದರೆಗಳೆಲ್ಲವೂ ಕೂಡ ಎಷ್ಟೋ ಕಡೆಗಳಿಗೆ ಹೋಗಿ ಪರಿಹಾರ ಆಗದೆ ಇಲ್ಲಿಗೆ ಬಂದು ಧರ್ಮದರ್ಶಿಗಳು ನಡೆಯಲ್ಲಿ ನಿಂತು ಮಹಾಲಕ್ಷ್ಮಿ ಅಮ್ಮನವರ ಪ್ರೇರಣೆಯಂತೆ ಕೊಟ್ಟ ನುಡಿಯಂತೆ ಪೂಜೆಯನ್ನು ಮಾಡಿಸಿದರೆ ಅವರಿಗೆ ಅದರ ಪರಿಹಾರ ಸಿಕ್ಕಿದ್ದನ್ನ ನಾವು ಕಂಡುಕೊಂಡಿದ್ದೇವೆ.